ನಮಸ್ಕಾರ ವೀಕ್ಷಕರೇ. ಸೊ ಒಂದು ವಿಶೇಷವಾದ ಒಂದು ಎಪಿಸೋಡ್ ಇದು. ಯಾಕಂದರೆ ನಮ್ಮಲ್ಲಿ bhagavan ಸರು ಸಾಕಷ್ಟು ಆತ್ಮಗಳಿಗೆ ಸಂಬಂಧಪಟ್ಟಂತೆ ಅವ್ರದ್ದೊಂದು ಕೆಲಸ ಅವ್ರು ಮಾಡ್ತಾಯಿದ್ದಾರೆ. ಬಟ್ ಅದನ್ನು ಸುಮಾರು ಜನ ಪ್ರಶ್ನೆಗಳಾಗ್ತಾಯಿದ್ರು. ಅದರಲ್ಲಿ ಒಂದು ಇಂಪಾರ್ಟೆಂಟು ನಮ್ಮ ಒಂದು ಹಿರಿಯ ಪತ್ರಕರ್ತರು ಇವರು G V Ramarav ಅಂತೇಳಿ. ಸೊ ಅವರನ್ನು ನಾನು ಪರಿಚಯ ಮಾಡಬೇಕಂದ್ರೆ ತುಂಬ ಐತೆ. ಅವ್ರು ಬೇಕಾದ್ರೆ ಅವ್ರ ಬಗ್ಗೆ ಒಂದು ಸ್ಪೆಷಲ್ ವಿಡಿಯೋ ನೆಕ್ಸ್ಟ್ ಮಾಡ್ತೀನಿ. ಅವರು ನಮ್ಮ ಜೊತೆ ಕೂತಿರೋ ಉದ್ದೇಶ, bhagavan ಸಾರು ಅವರಲ್ಲಿ ಆತ್ಮಗಳನ್ನ ಯಾವ ಥರ ಹಿಡಿತಾರೆ, ಅವ್ರು ಹೆಂಗೆ ಅದು ಕೆಲಸ ಮಾಡ್ತಾಯಿದ್ದಾರೆ, ಇದರಲ್ಲಿ ಒಂದಷ್ಟು ಪ್ರಶ್ನೆಗಳು ಅವರಲ್ಲಿದೆ. ಅವ್ರೇನು ಮಾಡಿದ್ರು, ಡೈರೆಕ್ಟು ನನಗೆ bhagavan ಸಾರನ್ನು ಕೂರಿಸಿ ನನ್ನ ಮುಂದೆ ನಾನು ಅವ್ರನ್ನ ಡೈರೆಕ್ಟ್ prashne ಮಾಡ್ತೀನಿ. ಸೊ ಅವರು ಯಾವ ಥರ ಅದನ್ನು ನನ್ನ ಜೊತೆ ಮಾತಾಡ್ತಾರೆ, ನನ್ನ ಪ್ರಶ್ನೆಗೆ ಏನು ಉತ್ತರ ಕೊಡ್ತಾರೆ ಅನ್ನೋದು ಸೊ ಅವರಲ್ಲಿ ಒಂದಷ್ಟು ವಿಚಾರ ಇಟ್ಕೊಂಡು ಬಂದವರೆ. ಸೊ ಹಾಗಾಗಿ ಅವರನ್ನು ನಾನು ಕೂರಿಸ್ಕೊಂಡು ಈಗ ಡೈರೆಕ್ಟು bhagavan ಸರ್ ಜೊತೆಯಲ್ಲಿ ಅವರನ್ನು ಇಂಟ್ರೊಡಕ್ಷನ್ ಮಾಡಿಕೊಟ್ಟಿದ್ದೀನಿ ಆಲ್ರೆಡಿ bhagavan ಸರ್ಗೆ. ಸೊ ಈಗ ಅವರು ಅವರಲ್ಲಿರೋ ಒಂದಷ್ಟು ಪ್ರಶ್ನೆಗಳನ್ನ ಕೇಳಬೇಕು, ಹಾಗಾಗಿ ನಮ್ಮ ಜೊತೆ ಕೂತ್ಕೊಂಡು ಇವತ್ತು ಮಾತಾಡ್ತಾರೆ. ಸೊ ಈ ಎಪಿಸೋಡಲ್ಲಿ ನಾನು ಜಸ್ಟ್ ಒಂದು ಅವರನ್ನು ಪರಿಚಯ ಮಾಡೋಕ್ಕೋಸ್ಕರ ಕೂತ್ಕೊಂಡೆ. ಇನ್ನು ನೆಕ್ಸ್ಟ್ ಅವರು ಡೈರೆಕ್ಟ್ ಟು ಡೈರೆಕ್ಟ್ ಮಾತಾಡ್ತಾರೆ. ಸರ್, ಫಸ್ಟ್ ನೀವು ನಮ್ಮ ವೀಕ್ಷಕರಿಗೆ ನಿಮ್ಮ ಚಿಕ್ಕದೊಂದು ಪರಿಚಯ ಮಾಡಿ, ಅದಾದಮೇಲೆ bhagavan ಸರ್ಗೆ ನಿಮ್ಮಲ್ಲಿ ಏನೆಲ್ಲ ಒಂದಷ್ಟು ಪ್ರಶ್ನೆಗಳಿದ್ದಾವೆ ನೀವು ಕೇಳಬೇಕು ಅಂತ ರೆಡಿ ಇದ್ದೀರಾ, ಸೊ ಅದನ್ನು ಡೈರೆಕ್ಟಾಗಿ ಕೇಳಿ. ಸೊ ಅವರು ಏನು ಉತ್ತರ ಕೊಡ್ತಾರೆ ನಮ್ಮ ವೀಕ್ಷಕರ ಮುಂದೆ ತೋರಿಸೋಣ.
ನಮಸ್ಕಾರ ವೀಕ್ಷಕರಿಗೆ. ನಾನು G V Ramarav ಅಂತ ಹಿರಿಯ patrakarta. 38-40 ವರ್ಷಗಳಿಂದ ಹಲವಾರು ಪತ್ರಿಕೆಗಳಲ್ಲಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀನಿ. ಇವತ್ತು ನಂದು ಅಮೂಲ್ಯವಾಣಿ, ಜೆನ್ಯು ನ್ಯೂಸು, ಪೊಲೀಸರ ವಾಣಿ, ಹೀಗೆ ಹಲವಾರು ಪತ್ರಿಕೆಗಳನ್ನ ನಾನು ಸಂಪಾದಕನಾಗಿ ಕೆಲಸ ಮಾಡ್ತಾಯಿದ್ದೀನಿ. ನನ್ನ ಕೆಲವೊಂದು ಪ್ರಶ್ನೆಗಳಿತ್ತು. bhagavan ಗುರುಗಳನ್ನ ಮೀಟ್ ಮಾಡಬೇಕು, ಅವ್ರು ನಾನು ಕೆಲವೊಂದು ಪ್ರಶ್ನೆಗಳನ್ನ ಹೇಳ್ಕೋಬೇಕು ಅಂತ ಬಂದಿದ್ದೀನಿ. ನಮಸ್ಕಾರ ಗುರುಗಳೇ.
ನಮಸ್ಕಾರ.
ನಾನು G V Ramarav ಅಂತ. ಹಲವಾರು ದಿನಗಳಿಂದ ನಿಮ್ಮ ಎಪಿಸೋಡ್ಗಳನ್ನ ನಾನು ನೋಡ್ತಾ ಇದ್ದೀನಿ. ನನ್ನ ಒಂದು ಇದೇನಪ್ಪ ಅಂತಂದರೆ, ಈ ವಾಮಾಚಾರಗಳು ಮಾಡ್ತಾರೆ. ಈ ಆತ್ಮಗಳನ್ನ ಪ್ರೇತಾತ್ಮಗಳನ್ನ ಇದು ಮಾಡೋಕ್ಕೋಸ್ಕರ ವಾಮಾಚಾರ ಅಂದರೆ ನಿಂಬೆಹಣ್ಣುಟ್ಟು ಅದೆಲ್ಲ ಕ್ರಿಯೇಟ್ ಮಾಡಿ ಏನೋ ಮಾಡಿ ಎಲ್ಲ ಮಾಡ್ತಾರೆ. ಆ ವಿದ್ಯೆಗಳು ನೀವು ಯಾವ ವಿದ್ಯೆಗಳನ್ನ ನೀವು ಪ್ರಯೋಗ ಮಾಡಿ ಆತ್ಮಗಳನ್ನ ನೀವು ಹತೋಟಿಯಲ್ಲಿ ಇಡ್ತೀರಾ ಅನ್ನೋದು ನನ್ನ ಪ್ರಶ್ನೆ. ಅದು
ಒಳ್ಳೆ ಪ್ರಶ್ನೆ ಕೇಳಿದ್ದೀರಾ.
ಹ್ಞೂ
ಭಾಳಷ್ಟು ಜನರ ಮನಸ್ಸಿನಲ್ಲಿ ಇದು ಸಿಕ್ಕಾಪಟ್ಟೆ ಗೊಂದಲ ಇದೆ. ವಾಮಾಚಾರ ನಿಜವಾಗಲೂ ಇದೆಯಾ ಇಲ್ವಾ ಅದು ಬೇರೆ.
ಹ್ಞೂ
ವಾಮಾಚಾರಗಳು ಮಾಡಂಗಿದ್ರೆ ಪ್ರಪಂಚದಲ್ಲಿ ನಾನು ನಿಮ್ಮ ಮೇಲೆ, ನೀವು ನನ್ನ ಮೇಲೆ, ನಾವಿಬ್ಬರು ಸೇರಿ ಇನ್ನೊಬ್ಬರ ಮೇಲೆ ವಾಮಾಚಾರ ಮಾಡಿಕೊಂಡೆ ನಮ್ಮ ನಮ್ಮ ಜೀವನಗಳನ್ನ ಹಾಳು ಮಾಡ್ತಾಯಿರ್ತೀವಿ. ಆ ಥರ ವಾಮಾಚಾರ ಮಾಡ್ತಕ್ಕಂಥ ವ್ಯಕ್ತಿಗಳು ನಮ್ಮ ಕಣ್ಣಿಗೆ ಬೀಳಲ್ಲ. ಯಾರೂ ವಾಮಾಚಾರಗಳನ್ನ ವಿಡಿಯೋ ಮಾಡಿ ತೋರ್ಸೋಕ್ಕೆ ಬರಲ್ಲ. ವಾಮಾಚಾರ ಮಾಡೋಂಗಿದ್ರೆ ನನ್ನ ಹಳೆ ಹಳೆ ಎಪಿಸೋಡ್ಗಳಲ್ಲಿ, ಇದೇ swadesh media ಎಪಿಸೋಡಲ್ಲಿ ನಾನು ಹೇಳಿದ್ದೀನಿ, ಶಕ್ತಿ ಇದ್ದರೆ ನನ್ನ ಮೇಲೆ ವಾಮಾಚಾರ ಮಾಡಿ, ಭಾಳ ಕಷ್ಟ ಇದೆ. ವಾಮಾಚಾರ ಮಾಡೋಂಗಿಲ್ಲ, ಸರ್ಕಾರ ಬ್ಯಾನ್ ಮಾಡಿದೆ, ವಾಮಾಚಾರಗಳ ಬಗ್ಗೆ ಮಾತು ಕೂಡ ಆಡೋಂಗಿಲ್ಲ. ಒಂದಾಯ್ತಾ? ಅದೇನೋ ಅವರ ಚಟಕ್ಕೆ ಇನ್ನೊಬ್ಬರ ಆಸೆ ತೀರ್ಸೋಕ್ಕೆ ದುಡ್ಡು ತಗೊಂಡು ನಿನಗೆ ಅವ್ರ ಮೇಲೆ ವಾಮಾಚಾರ ಮಾಡ್ತೀನಿ, ಇವ್ರ ಮೇಲೆ ವಾಮಾಚಾರ ಮಾಡ್ತೀನಿ ಅಂತ ಪ್ರಯೋಗಗಳು ನಡೀತಾ ಇರ್ತವೆ. ದುಡ್ಡು ಕೊಟ್ಟರೆ ಅವನು, ಓ ನಾನು ವಾಮಾಚಾರ ಮಾಡಿಸ್ದೆ, ಅವನು ಹಾಳಾಗೋಗ್ತಾನೆ ಅನ್ನೋದು ಅವರ ಮನಸ್ಥಿತಿ. ಯಾರು ಯಾರಿಂದ ಹಾಳಾಗೋಗಲ್ಲ. ದೇವರ ಹಾಳು ಮಾಡಬೇಕು, ನಾವು ಹಾಳಾಗಬೇಕು. ವಾಮಾಚಾರ ಅನ್ನೋದು ಸುಳ್ಳು ಅನ್ನಿಸ್ತಿದೆ ನನಗೆ. ಎಲ್ಲೋ ತುಂಬ ಪವರ್ಫುಲ್ಲಾಗಿ ಕಣ್ಣಿಗೆ ಕಾಣಿಸ್ದೆ ಕೂತ್ಕೊಂಡು ಕೆಲವು ಕೆಟ್ಟ ಶಕ್ತಿಗಳನ್ನ ಆಹ್ವಾನ ಮಾಡಿಕೊಂಡು ಮಾಡ್ತಕ್ಕಂಥವ್ರು ನಾವು ಕೇಳಿದ್ದೀವಿ, ಅವ್ರು ನಮ್ಮ ಕಣ್ಣಿಗೆ ಬಿದ್ದಿಲ್ಲ. ಒಂದಾಯ್ತಾ? ಇದು ವಾಮಾಚಾರ ಅಂದರೆ ನಾವು ಇಷ್ಟೆಲ್ಲ ವಿದ್ಯೆ ಮಾಡೋನು, ನಾನು ಯಾರಿಗೆ ಕೆಟ್ಟದ್ದು ಮಾಡೋಕ್ಕಾಗಲ್ಲ, ಯಾರಿಗೆ ಬೇಕಾದ್ರೂ ಮಾಡ್ಬೋದು. ಒಂದು ಸಣ್ಣ ಹುಳುಕ್ಕೂ ನಾವು ತೊಂದರೆ ಕೊಡೋಕ್ಕಾಗಲ್ಲ ವಾಮಾಚಾರದ ಮುಖಾಂತರ. ನನ್ನ ಒಂದು ಮನಸ್ಥಿತಿ ನನಗೆ ತಿಳಿದಿದ್ದನ್ನ ನಾನು ನಿಮಗೆ ಓಪನ್ ಆಗಿ ಮಾತಾಡ್ತಾ ಇದ್ದೀನಿ.
ಇನ್ನೊಂದು ಗುರುಗಳೇ, ಒಂದು ಈ ವಾಮಾಚಾರ ಅವ್ರು ನೋಡಿದ್ದೀವಿ ನಾವು. ಅವ್ರು ಮೈ ಪೂರ ಈ ರುದ್ರಾಕ್ಷಿಗಳ್ನ ಹಾಕ್ಕೊಂಡು, ವಿಭೂತಿಗಳು ಬಳ್ಕೊಂಡು, ಗೆಟಪ್ಗಳು ಹಾಕ್ಕೊಂಡು, ಅಂದರೆ ವಿಚಿತ್ರವಾಗಿ ವಿಕಾರವಾಗಿರ್ತಾರೆ ಅವರು. ಅವ್ರು ನೋಡಿದ್ದೀವಿ, ಈಗಲೂ ನೋಡ್ತಾನೂ ಇದ್ದೀವಿ. ಬಟ್ ನಿಮ್ಮ ಎಪಿಸೋಡ್ ನೋಡಿದಾಗ ನೀವು ಯಾವುದೇ ಆಡಂಬರ ಇಲ್ಲ, ಆಡಂಬರನೇ ಇಲ್ಲ. ನಿಮ್ಮ ಮೈ ಮೇಲೆ ಏನು ಕೊಡೋದಿಲ್ಲ. ಒಂದು ಬಿಳಿ ಬಟ್ಟೆಗಳ್ನ ಹಾಕ್ಕೊಂಡು ಶುದ್ಧವಾಗಿ ಒಂದು ದೇವರು ಕುಂಕುಮ ಇಟ್ಕೊಂಡು ನೀವು ಮಾಡ್ತಿರಲ್ಲ, ಅದಕ್ಕೆ ಎಷ್ಟು ವ್ಯತ್ಯಾಸ ಇದೆ ಅವ್ರಿಗೂ ನಿಮಗೂ ಅಂತ ಒಂದಿದು.
ನೋಡಿ ಸರ್, ನಾವು ಕಲ್ತಿದ್ದ ವಿದ್ಯೆನ ಎಲ್ಲರಿಗೂ ರೋಡ್ ರೋಡು ಪ್ರಚಾರ ಮಾಡಿಕೊಂಡು ಸುತ್ತೋದು ನನ್ನ ಹ್ಯಾಬಿ ಇಲ್ಲ.
ಹ್ಞೂ
ನಾನು ಕಲ್ತಿರೋ ವಿದ್ಯೆನ ಹತ್ತಾರು ಜನಕ್ಕೆ ಒಳ್ಳೇದು ಮಾಡ್ಬೇಕನ್ಬಿಟ್ಟು ನಾನು ವರ್ಷಾನುಗಟ್ಲೆಯಿಂದ ಮಾಡ್ಕೊಂಬತ್ತಾ ಇದ್ದೀನಿ. ಈಗ ಒಂದು ವರ್ಷದಲ್ಲಿ ಒಬ್ಬರು ಪೊಲೀಸ್ ಆಫೀಸರ್ ಅವ್ರಿಗೂ ತುಂಬ ಒಳ್ಳೇದಾಗಿದ್ದಕ್ಕೆ ನನ್ನಿಂದ ನೀವು ಇಂಥ ವೀಡಿಯೋದಲ್ಲಿ ಸುಮಾರು ಸ್ವಾಮೀಜಿಗಳು ಕೂತ್ಕೋತಾರೆ, ನೀವು ದಯವಿಟ್ಟು ಇಲ್ಲಿ ಕೂತ್ಕೊಳ್ಬೇಕು, ನಾಲ್ಕಾರು ಜನಕ್ಕೆ ಒಳ್ಳೇದಾಗ್ತಿದೆ ಅದಕ್ಕೆ ನಾನು ಈ ಯೂಟ್ಯೂಬ್ ಮುಖಾಂತರ ಪರಿಚಯ ಆಗಿದ್ದೀನಿ.
ಹ್ಞೂ ಹ್ಞೂ
ಅರ್ಥ ಆಯ್ತಾ? ಇದನ್ನು ನಾನು ತೋರಿಸ್ಕೊಂಡು ವೇಷಭೂಷಣ ಮಾಡೋದು ಅವ್ರವ್ರ ಮನಸ್ಥಿತಿ, ಅದು ನನಗದಕ್ಕೆ ಸಂಬಂಧ ಇಲ್ಲ. ನಾನಿರೋದೇ ಹಿಂಗೆ. ನಾವು ಇನ್ನು 10 ವರ್ಷ ಬಿಟ್ಕೊಂಡು ನೋಡಿದ್ರು ನಾನು ಇದೇ ಥರ ಇರ್ತೀನಿ. ನನ್ನ ಯಾವ ಆಡಂಬರ ನೀವು ನೋಡೋಕ್ಕಾಗಲ್ಲ. ನನ್ನ ಶಕ್ತಿನೇ ಬೇರೆ, ನನ್ನ ಕೆಲಸನೇ ಬೇರೆ. ನನ್ನ ಕೆಲಸಕ್ಕೆ ಕೆಲಸ ಮಾಡಿಸ್ಕೊಂಡವ್ರು ಮರ್ಯಾದೆ ಕೊಡ್ತಾರೆ. ಇದ್ರ ಬಗ್ಗೆ ಗೊತ್ತಿಲ್ಲದಾರವರು ಅವ್ರ ಮನ್ಸಿಗೆ ಸ್ಥಿತಿ ಮಾತಾಡ್ತಾರೆ, ನನಗದಕ್ಕೆ ಸಂಬಂಧ ಇಲ್ಲ.
ಹ್ಞೂ
ಆಡಂಬರ ಬೇಕಾಗಿಲ್ಲ, ನಮ್ಮ ವಿದ್ಯೆ ಸಾಕು, ನಮ್ಮ ಕೆಲಸ ಸಾಕು. ನಾವು ಏನು ಮಾಡ್ತೀವಿ ಮಾಡ್ತೀವಿ. ನಾನು ಮಾಡೋದ್ರಿಂದ ನಿಮ್ಗೆ ಒಳ್ಳೇದಾಗತ್ತಾ ಅದನ್ನು ನೋಡಿ. ನಾನು ಹೆಂಗೆ ಮಾಡ್ತೀನಿ, ಯಾವ ಥರ ಮಾಡ್ತೀನಿ, ಎಲ್ಲೋ ಕೂತ್ಕೊಂಡು ಮಾಡ್ತೀನಿ, ಅದು ಹಲವಾರು ಕಿಂದಲ್ ಕ್ವಶನ್ಗಳು, ಕಾಮೆಂಟ್ಗಳು ನಾನು ತಲೆ ಕೆಡಿಸ್ಕೊಳ್ಳಲ್ಲ.
ಹೌದು, ನೆಗೆಟಿವ್ ಪ್ರಶ್ನೆಗಳು ಬರ್ತವೆ.
ಅದು ನಮ್ಮ ವೀಡಿಯೋದಲ್ಲಿ ಅರವಿಂದ್ ಸರ್ ಕೇಳಿದ್ದಾರೆ, ಸರ್ ಎಲ್ಲರ ಕ್ವಶನ್ನು ನೀವು ಯಾವ ಥರ ಮಾಡ್ತೀರಾ, ಹೆಂಗೆ ಮಾಡ್ತೀರಾ, ಯಾವ ಥರ ಮಾಡ್ತೀರಾ ಅಂತ ಕೇಳಿದಾಗ ನಾನು ಎಷ್ಟೋ ಸರಿ ಅವ್ರು ಕೇಳೋ ಕ್ವಶನ್ಗೆ ಒಂದೊಂದು ಸರಿ ಉತ್ತರ ಕೊಡಬೇಕು ಅಂದ್ಬಿಟ್ಟು ಕೊಟ್ಬಿಟ್ಟಿದ್ದೀನಿ.
ಹೌದು. ಹ್ಞೂ
ಅದನ್ನು ನೆಗೆಟಿವ್ ಆಗಿ ಕಮಿಟ್ಗಳು ಮಾಡೋದು ಮಾಡ್ತಾರೆ. ನಿಮ್ಮ ಬಗ್ಗೆ ನಾನು ನೆಗೆಟಿವ್ ಕಮೆಂಟ್ ಮಾಡಬೇಕಂದ್ರೆ ನಿಮ್ಮ ಬಗ್ಗೆ ನಾನು ಅರ್ಥ ಮಾಡ್ಕೋಬೇಕು ಫಸ್ಟು.
ಹ್ಞೂ
ನೀವು ಯಾರು, ನೀವೇನು ಎತ್ತ. ಈಗ ನೀವು ಬಂದ ತಕ್ಷಣ ನನ್ನ ಎದುರುಗಡೆ ನಾನು ಇಂಥ ವ್ಯಕ್ತಿ, ಇಷ್ಟು ವರ್ಷದಿಂದ ಕೆಲಸ ಮಾಡ್ತಾಯಿದ್ದ ನೀವು ನನಗೆ ವಿವರಣೆ ಕೊಟ್ರಿ, ನನ್ನ ಬಗ್ಗೆ ತಿಳ್ಕೊಂಡು ಕ್ವಶನ್ ಆಗ್ತಾಯಿದ್ದೀರಾ, ನಾನು ಮಾತಾಡ್ತಾ ಇದ್ದೀನಿ.
ಹೌದು.
ನನ್ನ ಬಗ್ಗೆ ಏನೂ ಗೊತ್ತಿಲ್ಲದ ಇರೋ ವ್ಯಕ್ತಿ ಎಲ್ಲೋ ಕೂತ್ಕೊಂಡು ಮಾತಾಡ್ತಾರೆ ಅಂದರೆ ಫಸ್ಟು ನನ್ನ ಬಗ್ಗೆ ಅರ್ಥ ಮಾಡ್ಕೋಬೇಕು, ನಾನು ಏನು ಮಾಡಿದ್ದೀನಿ. ವಾಮಾಚಾರ, ಇನ್ನೊಂದು ಮತ್ತೊಂದು, ಬ್ಲ್ಯಾಕ್ ಮ್ಯಾಜಿಕ್ಕು, ಪ್ರತಿಯೊಂದಕ್ಕೂ ಉತ್ತರ ಕೊಡ್ತೀನಿ. 10 ಜನ ಕೂತ್ಕೊಂಡ್ರು ಉತ್ತರ ಕೊಡ್ತೀನಿ ನಾನು. ಆದರೆ ಪತ್ರಿಕೋದ್ಯಮದಲ್ಲಿ ಫಸ್ಟ್ ಟೈಮ್ ನನ್ನನ್ನು ಬಂದು ಕ್ವಶನ್ ಮಾಡ್ತಿರೋರು ನೀವು. ನಿಮ್ಮ ಮನಸ್ಫೂರ್ತಿಯಾಗಿ ನಾನು ಉತ್ತರ ಕೊಡ್ತಾಯಿದ್ದೀನಿ. ನಾನು SP, circle inspector, police ಆಫೀಸರ್ಗಳು, IAS, IPS, ರಾಜಕೀಯದವರು, ಭಾಳಷ್ಟು ಜನದ ಕೇಸ್ಗಳನ್ನ ಅಟೆಂಡ್ ಮಾಡಿದ್ದೀನಿ. ಹಾಗಂತ ನಾನು TV ಒಳಗಡೆ ಅವ್ರ ಹೆಸರುಗಳೆಲ್ಲ ಹೇಳಿ ಅವ್ರ ಮಾನ ಮರ್ಯಾದೆ ಕಳ್ಕೊಂಡು ಕೂತ್ಕೊಳ್ಳೋಕೆ ನನಗಿಷ್ಟ ಇಲ್ಲ. ಅವೆಲ್ಲ ತೋರಿಸ್ಬೇಕಾಗಿಲ್ಲ. ನನ್ನ ಕ್ವಶನ್ ಮಾಡೋದು ಎದುರುಗಡೆ ಬಂದು ಕೇಳಬೇಕು, ಏನು ಸಾರ್ ಹಿಂಗೆ ಅಂತ. ಎಲ್ಲೋ ಕೂತ್ಕೊಂಡು ಮಾತಾಡೋದ್ರಿಂದ ಒಬ್ಬ ಮನುಷ್ಯನ ಮರ್ಯಾದೆ ಕಳ್ದಂಗೆ ಆಗ್ತದೆ. ಮರ್ಯಾದೆ ಕಳಿಯೋಕ್ಕೆ ಮುಂಚೆ ಯೋಚನೆ ಮಾಡಬೇಕು. ನಾನು ಯಾಕೆ ಈ ಉತ್ತರ ಹೇಳ್ತಾ ಇದ್ದೀನಿ ಅಂದರೆ, ನನಗೆ ಭಾಳಷ್ಟು ಈ ಕೆಟ್ಟ ಕಾಮೆಂಟಿಂದ ನೋವಾಗ್ತಾ ಇರೋದಕ್ಕೆ ನೀವು ಮಾಡ್ತಿರೋ ಕ್ವಶನ್ ಜೊತೆಲಿ ಈ ವಿಷಯನೂ ನಾನು ಪ್ರಸ್ತಾಪ ಮಾಡ್ತಾಯಿದ್ದೀನಿ.
ಮತ್ತು ಇನ್ನೊಂದು, ಈಗ ನಾನು ಕೆಲವು ಎಪಿಸೋಡುಗಳು ನೋಡಿದೆ ನಿಮ್ಮದು. ನೀವು ಸ್ಮಶಾನದಲ್ಲಿ ನೀವು ರಾತ್ರಿ ಎಲ್ಲ ಕೂತ್ಕೊಂಡು ಆ ಸಮಾಧಿ ಮೇಲೆ ಮಲಗಿ ಒಬ್ಬರೇ ಏಕಾಂತವಾಗಿ, ಅದೇನು ಧೈರ್ಯ ಇದೆ ನಮಗಂತೂ ಗೊತ್ತಿಲ್ಲ.
ಹೌದು
ನೀವು ಕೂತ್ಕೊಂಡು ಮಾಡೋದು ನಾನೇ ನೋಡಿದ್ದೀನಿ ಎಪಿಸೋಡ್ಗಳನ್ನ.
ಹೌದು. ನೀವು ಬೆಳಗ್ಗೆ ಎದ್ದರೆ ಸ್ನಾನ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ದೇವಸ್ಥಾನಕ್ಕೆ ಹೋಗ್ತೀರಾ, ಮನೇಲಿ ಪೂಜೆ ಮಾಡ್ತೀರಾ, ಕರೆಕ್ಟಾ?
ಹ್ಞೂ ಹೌದು ಹೌದು.
ನಾನು ಈ ವಿದ್ಯೆ ಕಲಿಬೇಕಂದ್ರೆ ನಾಲ್ಕು ಗೋಡೆ ಮಧ್ಯೆ ಮನೇಲಿ ಕೂತ್ಕೊಂಡು ನನಗೆ ಯಾರೂ ಹೇಳ್ಕೊಟ್ಟಿಲ್ಲ.
ಹ್ಞೂ ಹಾಂ
ನಾನು ಎಲ್ಲೆಲ್ಲಿ ಸುತ್ತಬೇಕು, ಎಲ್ಲೆಲ್ಲಿ ಓಡಾಡಬೇಕು, ಎಲ್ಲೆಲ್ಲಿ ಕಲಿತ್ರೆ ನಾನೊಬ್ರಿಗೆ ಒಳ್ಳೇದು ಮಾಡ್ಬೋದು ಅಂತ ನನ್ನ ಹೆಂಡತಿ ಮಕ್ಕಳಿಗೆ ಗೊತ್ತಿಲ್ಲ. ನಾನು ದಾರಿಲಿ ಹೋಗೋರು ಕೇಳೋಕೆ ಕ್ವಶನ್ ನನಗೆ ಉತ್ತರ ಕೊಡಲಿ.
ಒಂದಾಯ್ತಾ? ನೀವು ಪತ್ರಿಕೋಪದಲ್ಲಿ ಕೂತ್ಕೊಂಡು ಕೇಳ್ತಾ ಇದ್ದೀರಾ, ಸ್ಮಶಾನದಲ್ಲಿ ಎಲ್ಲೋ ಮನಗಿರ್ತೀರಾ, ಏನೋ ಊಟ ಇಕ್ಕಿರ್ತೀರಾ, ಏನೋ ಪ್ರಸಾದ ಇಕ್ಕಿರ್ತೀರಾ, ಏನೋ ಮಾಡಿ, ಇದು ವಾಮಾಚಾರ ಅಲ್ವಾ ಅಂತ ನಿಮ್ಮ ಲೆಕ್ಕಾಚಾರ.
ಹೌದು, ಅದನ್ನೇ ಪ್ರಶ್ನೆ.
ನೀವು ಇಂಡೈರೆಕ್ಟಾಗಿ ಕೇಳ್ತಾ ಇದ್ದೀರಾ.
ಹೌದು ಹೌದು.
ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ನಿಮ್ಮಪ್ಪ, ನಿಮ್ಮ ತಾಯಿ, ನಿಮ್ಮ ಸಂಬಂಧಿಕರು, ನಿಮ್ಮ ಅಣ್ಣ ತಮ್ಮಂದಿರು ಯಾರೋ ಸತ್ತೋಗ್ತಾರೆ.
ಹ್ಞೂ. ಹೌದು.
ನೀವು 11 ದಿವಸದಲ್ಲಿ ಏನು ಮಾಡ್ತೀರಾ? ಪೂಜೆ ಮಾಡ್ತೀರಾ? ಸ್ಮಶಾನಕ್ಕೆ ಹೋಗಿ ಅವ್ರು ತಿನ್ನೋ ವಸ್ತುಗಳನ್ನೆಲ್ಲ ಇಡ್ತೀರಾ, ಊಟ ಇಡ್ತೀರಾ, ಡ್ರಿಂಕ್ಸ್ ಇಡ್ತೀರಾ, ಚಿಕನ್ ಇಡ್ತೀರಾ, ಸಿಗರೇಟ್ ಇಡ್ತೀರಾ, ಮನೆ ಒಳಗಡೆ ಇಡ್ತೀರಾ. ನೀವು ಯಾಕೆ ವಾಮಾಚಾರ ಮಾಡ್ತಾಯಿದ್ದೀರಿ ಅಂತ ನಾನು ತಿಳ್ಕೊಬಾರ್ದು.
ಅದು ವಾಮಾಚಾರ ಅಂತಾನೆ ಅದು ಆ್ಯಕ್ಚುಲಿ.
ಸರ್, ವಾಮಾಚಾರ ಅಲ್ಲ ಅದು.
ಹ್ಞೂ
ವಾಮಾಚಾರ ಅಂತ ಹೇಳಿದ್ರೆ ಬುದ್ಧಿ ಇಲ್ದಿರೋರು.
ಹ್ಞೂ
ವಾಮಾಚಾರ ಅಲ್ಲ ಅದು, ಹಿರಿಯರಿಗೆ ನೈವೇದ್ಯ ಅಂತಾರೆ, ಸತ್ತವ್ರಿಗೆ ಸದ್ಗತಿ.
ಹ್ಞೂ
ನೀವು ಇಷ್ಟಪಡೋದನ್ನ ನೀವು 11 ದಿವಸದೊಳಗಡೆ ನಮ್ಮನ್ನು ಬಿಟ್ಟು ಹೋಗ್ತಾ ಇದ್ದೀರಾ, ನೀವು ಇದೆಲ್ಲ ತಗೊಂಡೋಗಿ ನೀವು ಇಷ್ಟ ಪೂರೈಸ್ಕೊಂಡು ಹೋಗಿ ಅಂತ ನೀವು ಮಾಡ್ತೀರಾ.
ಹ್ಞೂ ಹ್ಞೂ
ನಾನು ಮನೆಗೆ ಮಾಡೋದು ಸದ್ಗತಿಗಲ್ಲ, ನಾನು ಸಂಪಾದನೆ ಮಾಡಿರ್ತಕ್ಕಂಥ ಶಕ್ತಿಗಳು
ಹ್ಞೂ
ದೇವತೆಗಳನ್ನ ಇಟ್ಕೊಂಡು ಪೂಜೆ ಮಾಡಿರ್ತೀನಿ. 21 ದಿನ 48 ದಿನ ಮಂಡಲಗಳು ಮಾಡಿ ಕರೆದಿರ್ತೀನಿ. ನಾನು ಏನು ಮಾಡಿದೆ, ಕಾಲ ಮೇಲೆ ಕಾಲು ಹಾಕ್ಕೊಂಡು ಯಾವನಿಗೂ ಒಳ್ಳೇದು ಮಾಡಿ ಅವ್ನು ಕೊಟ್ಟಿದ್ದು ಒಂದು ಕಾಸು ನಾನು ಜೋಕ್ ಹಾಕ್ಕೊಂಡು ಹೋಗ್ತಿದ್ರೆ ಪ್ರಯೋಜನ ಏನು ಬಂತು? ಒಂದು ದಿನ ಅದೇ ಶಕ್ತಿಗೆ ನಾನು ತುತ್ತಾಗಬೇಕಾಯ್ತದೆ.
ಹ್ಞೂ
ಅವ್ರಿಗೆ ಯಾವ ಟೈಮಲ್ಲಿ ಊಟ ಕೊಡಬೇಕು, ಯಾವ ಟೈಮಲ್ಲಿ ಸದ್ಗತಿ ಹೊಂದಿಸ್ಬೇಕು, ಅದೇನು ಉಪಚಾರ ಮಾಡಬೇಕು ನನಗೆ ಗೊತ್ತಿರ್ತದೆ. ನಾನು ತಗೊಳ್ತಕ್ಕಂಥ ಶಕ್ತಿಗಳು ನನ್ನ ಮನೇಲಿ ಕೂತಿಲ್ಲ, ಅವ್ರು ಕೂತ್ಕೊಳ್ಳೋ ಜಾಗನೇ ಬೇರೆ. ಆ ಜಾಗ ಹುಡ್ಕೊಂಡು ಹೋಗ್ತೀನಿ ನಾನು, ಆ ಜಾಗನ ಹುಡ್ಕೊಂಡು ಹೋಗ್ತೀನಿ. ಹುಡ್ಕೊಂಡೋಗಿ ಆ ಸ್ಮಶಾನದಲ್ಲಿ ಯಾವಂತೋ ಗೋರಿ ಎಲ್ಲೋ ಮನಗ್ತೀನಿ. ನಾನು ಮನಗಿದ್ದೀನಿ, ನಿಮಗೇನಾಗಬೇಕು? ನಾನು ಮನಕ್ಕೊಂಡು ಸಮಾಧಿ ಯೋಗದಲ್ಲಿ ನಾನು ಇಷ್ಟಪಟ್ಟಂಥ ಶಕ್ತಿ ದೇವತೆಗಳಿಗೆ ಊಟ ಕೊಡಬೇಕು, ಅವ್ರು ಅದನ್ನು ಸೇವನೆ ಮಾಡಬೇಕು. ಆವಾಗ ನಾನು ಅವ್ರನ್ನ ಕರೆದಿದ್ದಕ್ಕೆ ಸಾರ್ಥಕ. ಇದನ್ನು ಸ್ಮಶಾನ ಅಂದ ತಕ್ಷಣ ವಾಮಾಚಾರ ಅಂತ ಅರ್ಥ ಮಾಡಿಕೊಂಡ್ರೆ ನಾನು ಏನು ಹೇಳ್ಬೇಕು ಇದಕ್ಕೆ?
ಹ್ಞೂ. ಹೌದು.
ಸರ್ಕಾರ ಬ್ಯಾನ್ ಮಾಡಿದೆ, ವಾಮಾಚಾರ ಮಾಡೋಂಗಿಲ್ಲ.
ಹ್ಞೂ
ಸರ್ಕಾರ ಬ್ಯಾನ್ ಮಾಡೋದಕ್ಕೆ ನಾವು ಸಲ್ಯೂಟ್ ಹೊಡಿತೀವಿ, ವಾಮಾಚಾರ ಮಾಡೋರಿಗೆ ಉಗಿತೀವಿ, ಸರ್ಕಾರದ ಪರವಾಗಿ ನಿಂತಿರ್ತೀವಿ. ಸಿದ್ದರಾಮಯ್ಯ ಅವರು ಮಾಡಿರೋ ಕೆಲಸಕ್ಕೆ ನಾವು ಇವತ್ತು ಕೈ ಮುಗಿತೀವಿ.
ಹ್ಞೂ
ನಾವ್ಯಾಕೆ ವಾಮಾಚಾರ ಮಾಡಬೇಕು? ಯಾವುದಾದ್ರು ಒಂದು ಕ್ಲೂ 18,000 ಜನ ನನ್ನ ಮುಖ ನೋಡಿಲ್ಲ.
ರಾಜ್ಯದ ಉದ್ದಗಲಕ್ಕೂ ಫಾರಿನ್ ಕೂಡ ಸೇರಿಸ್ಕೊಂಡು ನಾನು ಕೇಸ್ ಅಟೆಂಡ್ ಮಾಡ್ತಾಯಿದ್ದೀನಿ. ನನ್ನ ಬಗ್ಗೆ ಗೊತ್ತಿಲ್ಲದಂಗೆ ನಾವೇನೋ ಬಾಯಿಗೆ ಬಂದಂಗೆ ಮಾತಾಡ್ತೀವಿ, ಏನು ನಾಲ್ಕು ಜನ ಗೊತ್ತಿಲ್ಲದಂಗೆ ಅಲ್ಲಿ ಕಮಿಟ್ ಮಾಡೋರು ಕೆಟ್ಟದಾಗ ಕಮಿಟ್ ಮಾಡ್ತಾರಲ್ಲ, ಅವ್ರು ನಿಜವಾಗ್ಲೂ ದೇವರಿದ್ದಂಗೆ. ನಮ್ಮನ್ನು ಬೆಳೆಯೋದಕ್ಕೆ ನಾವು ಕಷ್ಟಪಡೋಕೆ ಇನ್ನೂ ನಮಗೆ ಸಪೋರ್ಟ್ ಮಾಡ್ತಾವ್ರೆ. ಕಾಮೆಂಟ್ ಮಾಡಿ, ಕಾಮೆಂಟ್ ಮಾಡೋರು ಮಾಡಿ, ಆದರೆ ವ್ಯಕ್ತಿ ಬಗ್ಗೆ ಎದುರುಗಡೆ ಕೂತ್ಕೊಂಡು ಸರ್ ಯಾವ ಥರ ಇದು ಹೆಂಗೆ ವಿಮರ್ಶೆ ಮಾಡಬೇಕು.
ಹೌದು, ನಿಜ.
ವಿಮರ್ಶೆ ಮಾಡದೆ ಕೋರ್ಟ್ ಕೂಡ ನೀನು ಕಳ್ಳ ಅನ್ನಲ್ಲ, ಕೋರ್ಟಲ್ಲೂ ಅಪರಾಧಿ ಅನ್ನಲ್ಲ ಸರ್. ನೀನು ಅಪರಾಧಿ ಸ್ಥಾನದಲ್ಲಿ ನಿಂತು ನಿಜ ಅಂದಮೇಲೆ ಕೋರ್ಟಲ್ಲಿ ನಿಮ್ಗೆ ಅಪರಾಧಿ ಅಂತ ಪ್ರೂವ್ ಮಾಡ್ತಾರೆ. ಅಲ್ಲಿವರೆಗೂ ಅಪರಾಧಿ ಅಂತಲೂ ಹೇಳಂಗಿಲ್ಲ, ಕಳ್ಳ ಅಂತಲೂ ಹೇಳಂಗಿಲ್ಲ, ಪ್ರೂವ್ ಆಗಬೇಕು. ನಾನು ಏನು ಮಾಡ್ತೀನೋ ಬಿಡ್ತೀನೋ, ನನ್ನ ಎದುರುಗಡೆ ನನ್ನ ನಂಬ್ಕೊಂಬರೋ ನಾಲ್ಕು ಜನಕ್ಕೆ ಒಳ್ಳೇದಂತೂ ಆಗಿರ್ತದೆ. ಹೊರಗಡೆಯಿಂದ ಹುಬ್ಳಿ, ಧಾರವಾಡ, ಬೆಳಗಾವಿ, ರಾಯಚೂರು, ಬಾಗಲಕೋಟೆ, ದುಬೈ, ಮಲೇಷ್ಯಾ ಇಲ್ಲಿಂದ ಫೋನಲ್ಲಿ ಮಾತಾಡ್ತೇನೆ. ನಾವು ಅವ್ರ ನಂಬರ್ಗಳೆಲ್ಲ ತಗೊಳ್ಳಿ ಸ್ವಾಮಿ ಕೇಳ್ಕೊಳ್ಳಿ ಅಂತ ಕೊಡೋಕ್ಕಾಗ್ತದ? ಅವ್ರ ಮರ ಮರ್ಯಾದೆ ಕಳೆಯೋಕ್ಕಾಗ್ತದ? ಇವತ್ತು ಅವ್ರಿಗೆ ಪ್ರೇತಾತ್ಮ ಇತ್ತಂದೆ ಅಂದರೆ ಜನ ಒಂಥರ ನೋಡ್ತಾರೆ. ನಾವು ಇನ್ನೊಬ್ರು ಮರ್ಯಾದೆ ಕಳಿಯಲ್ಲ. ಆ ಕಳೀದಾರದಕ್ಕೋಸ್ಕರ ಇನ್ನೊಬ್ರಿಗೋಸ್ಕರ ಮುಚ್ಚಿಟ್ಕೊಳ್ತೀವಿ. ಆ ಮುಚ್ಚಿಟ್ಕೊಂಡ್ರೆ ನಾವೆಲ್ಲೋ ತಪ್ಪಿಸ್ಕೊಂಡು ಓಡಾಡ್ತಿದ್ದೀವಿ, ಸುಳ್ಳು ಹೇಳ್ತಿದ್ದೀವಿ ಅಂತ ನೀವು ತಪ್ಪು ತಿಳ್ಕೊಂಡ್ರೆ ಅದಕ್ಕೆ ನಾನೇನೂ ಮಾಡೋಕ್ಕಾಗಲ್ಲ.
ಹೌದು,
ಕೇಳೋರಿಗೆ ನಾನು ಒಂದೊಂದು ಎಪಿಸೋಡಲ್ಲೂ ಉತ್ತರ ಕೊಡ್ತೀನಿ, ನೀವು ಅರ್ಥ ಮಾಡ್ಕೋಬೇಕು.
ಇಲ್ಲ ಈ ನಿಜ.
ನೀವು ಪತ್ರಿಕೋಪದಲ್ಲಿದ್ದೀರಾ, ಕೇಳ್ತಾ ಇದ್ದೀರಾ, ನಿಮ್ಮ ಸಂಶಯ ಇದ್ದಿದ್ದು ಕೇಳ್ತಾ ಇದ್ದೀರಾ. ನೀವು ನಿಮ್ಮ ಪತ್ರಿಕೆ ಮುಖಾಂತರ ತಿಳುವಳಿಕೆ ಕೊಡಿ ಗೊತ್ತಿಲ್ಲದೆ ಇರೋರಿಗೆ, ನಮಗಿನ್ನೂ ಖುಷಿ ಆಗುತ್ತೆ.
ಇನ್ನೊಂದು ನನ್ನ ಮನಸ್ಸಿನ ಒಂದು ಗುರುಗಳೇ ಒಂದು ನಿಮಿಷ. ಈಗ ಇಷ್ಟು ಜನಕ್ಕೆ ನೀವು ನೂರಾರು ಜನಕ್ಕೆ ಎಷ್ಟು ವಿದ್ಯೆಗಳು ಮಾಡಿ ಒಳ್ಳೇದು ಮಾಡಿದ್ದೀರಾ ಕೇಳ್ಪಟ್ಟಿದ್ದೀನಿ. ಒಳ್ಳೇದಾಗಿರೋರು ನಮ್ಗೆ ಫೋನ್ ಮಾಡಿ ಹೇಳಿದ್ದಾರೆ, ಸುಮಾರು ಜನ ಗುರುಗಳು ನಮ್ಗೆ ಒಳ್ಳೇದಾಗಿದೆ ನೋಡಿ, ಎಲ್ಲರೂ ಏನೋ ದಾರಿ ತಪ್ಪಿಸಿದ್ರು, ಅಲ್ಲಿ ಅದನ್ನು ಮಾಡೋಕೆ ಹೋಗಿ ನಾವು ಲಕ್ಷಾಂತರ ರೂಪಾಯಿ ಹಾಳು ಮಾಡಿದ್ವಿ, ಇಲ್ಲಿ ಹಾಳು ಮಾಡಿದ್ವಿ.
ಹಾಂ,
ಭಗವಾನ್ ಗುರುಗಳ ಹತ್ರ ಹೋದ್ಮೇಲೆ ನಮ್ಗೆ ನಿಜವಾಗಿ ಒಳ್ಳೇದಾಗಿದೆ ಅಂತ ಹೇಳಿ ತುಂಬ ಜನ ಒಂದು ಪತ್ರಗಳು ಬಂದಿದೆ, ನಮ್ಮ ಪತ್ರಿಕೆಗೆ ಬಂದಿದೆ, ನಮಗೆ ಆಗಿದೆ. ಈ ಇಷ್ಟು ಜನಕ್ಕೆ ನೀವು ಒಳ್ಳೇದು ಬಯಸ್ತಿರೋದಾಗ ನಿಮಗೇನೋ ಇದರಿಂದ ತೊಂದರೆಗಳಾಗಿದ್ದಾವ? ನಿಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರಿದೆಯಾ?
ನಾನು ಹಿಂದಿನ ಎಪಿಸೋಡಲ್ಲಿ ಹೇಳಿದ್ದೀನಿ, ನಿಜ ಆದರೂ ತಿಳ್ಕೊಬೋದು, ಸುಳ್ಳು ಆದರೂ ತಿಳ್ಕೊಬೋದು. ನನಗೆ ಕಣ್ಣೆಚ್ಚು ಕಮ್ಮಿಯಾಗಿ 1.25 ವರ್ಷ ಆಯಿತು.
ಓ
ಸಿಲಿಕಾನ್ ಹಾಕಿ ಒಂದು ಕಣ್ಣು ಕಾಣಿಸ್ತಾ ಇರಲಿಲ್ಲ. ಈಗ ಸಿಲಿಕಾನ್ ಓಪನ್ ಮಾಡಿದ್ದೀನಿ, ಸ್ವಲ್ಪ ಸ್ವಲ್ಪ ಬ್ಲರ್ನೆಸ್ ಓಪನ್ ಆಗ್ತಾಯಿದೆ. ನಾವು ಈ ಶಕ್ತಿ ದೇವತೆಗಳನ್ನ ಪೂಜೆ ಮಾಡಿದಾಗ ನನ್ನ ಎಪಿಸೋಡ್ ಮುಚ್ಚುಮರೆ ಇಲ್ಲ, ನನ್ನ ಎಪಿಸೋಡ್ಗಳಲ್ಲಿ ಹೇಳಿದ್ದೀನಿ. ಹೇಳಿದ್ದಾಗ ಏನಾಗಿದೆ, ನನಗೆ ಕಿವಿ ಒಳಗಡೆನೂ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿದೆ ಸುಮಾರು 5-6 ತಿಂಗಳಿಂದ.
ಅದನ್ನು ನಾನು ಯಾರಿಗೂ ಹೇಳ್ಕೊಂಡಿಲ್ಲ, ಯಾರಿಗೂ ಹೇಳ್ಕೊಂಡಿಲ್ಲ. ಕೊನೆಗೆ ನಮ್ಮ ಯೂಟ್ಯೂಬ್ ಚಾನಲ್ ನಮ್ಮ ಆ್ಯಂಕರ್ ಅವರು ಕಂಡಿಡಿದ್ರು. ಅವ್ರ ಹತ್ರ ನಾನು ಮುಚ್ಚಿಕೊಳ್ಳೋಕೆ ಪ್ರಯೋಜನ ಇರಲ್ಲ, ಇರೋದನ್ನ ಹೇಳಿದೆ. ಅದೊಂದು ಎಪಿಸೋಡ್ ಮಾಡಿದಾಗ ಅದಕ್ಕೊಂದಷ್ಟು ಕಮೆಂಟ್ಗಳು ಬಂತು. ನಾವು ಒಳ್ಳೇದು ಹೇಳಿದ್ರು ಕಮೆಂಟ್ ಮಾಡ್ತಾರೆ, ಕೆಟ್ಟದ್ದು ಹೇಳಿದ್ರು ಮಾಡ್ತಾರೆ. ನಾವು ಬಿಡಿ ಅವ್ರು ಹೇಳ್ಕೊಂಡು ಅವ್ರು ಚೆನ್ನಾಗಿರಲಿ ಅಂದ್ಬಿಟ್ಟು ಆಮೇಲೆ ನನ್ನ ರಿಕ್ವೆಸ್ಟು, ನನ್ನ ಪೂಜೆ ಕೆಲವು ಜಾಗ ಹೋಗಿ ಮಾಡ್ಕೊಂಬಂದ್ಮೇಲೆ ಸ್ವಲ್ಪ ಕಿವಿ ಫ್ರೀ ಆಯಿತು. ಈಗ ನೀವು ಅಷ್ಟು ದೂರದಲ್ಲಿ ಕೂತ್ಕೊಂಡು ಮಾತಾಡ್ತಿದ್ದೀರ, ನಾನು ಕರೆಕ್ಟಾಗಿ ಕೇಳಿಸ್ತಾ ಇರಲಿಲ್ಲ. ಈಗ ನೀವು ಮಾತಾಡೋದಷ್ಟು ಕ್ಲಿಯರ್ ಕಟ್ಟಾಗಿ ಕೇಳಿಸ್ತಾ ಇದೆ. ಇದರಲ್ಲಿ ಕಾಲಿಗೆ ಹೆಚ್ಚು ಕಮ್ಮಿಯಾಗಿ ಇವತ್ತಿಗೆ 2.5 ವರ್ಷ ಆಯಿತು.
ಓ,
2.5 ವರ್ಷ ಆಯಿತು. ರೆಡಿ ಮಾಡಿ ಆರಾಮಾಗಿ ಕಾಲು ಚೆನ್ನಾಗಾಗಿದೆ. ನಾನೇ ಕಾರ್ ಕೂಡ ಓಡಿಸ್ತಾ ಇದ್ದೀನಿ. ಕಷ್ಟಪಟ್ಟು ಕಲ್ತಿರೋ ವಿದ್ಯೆಗೆ ಈಸಿಯಾಗಿ ದೇವರು ಕೂಡ ದುಡ್ಡು ಕೊಡಲ್ಲ. ಸುಳ್ಳು ಹೇಳಿ ದುಡ್ಡು ತಿಂದರೆ ದೇವ್ರು ನೋಡ್ತಿರ್ತಾನೆ. ನಾವು ಕಷ್ಟಪಟ್ಟಿದ್ದಕ್ಕೆ ಸುಮ್ಮನೆ ದೇವರು ನಮಗೆ ಆರೋಗ್ಯವಾಗಿರೋ 200 ವರ್ಷ ಅಂತ ಆಯುಸ್ ಕೊಡಲ್ಲ. ನಮ್ಮ ಆಯುಸ್ಸು ಕಿತ್ಕೊಳ್ಳೋಕ್ಕೆ ಪ್ರಯತ್ನ ನಡೀತಾನೇ ಇರ್ತದೆ. ಇದರಲ್ಲಿ ಬಚಾವಾಗಿ ನಾವು ಪ್ರತಿಯೊಂದು ಪೋರ್ಷನು ಏಟ್ ತಿಂದಿದ್ದೀವಿ, ಅದು ಯಾರಿಗೂ ಗೊತ್ತಿಲ್ಲ.
ಸಾಕಷ್ಟು ತೊಂದರೆಗಳು ಅನುಭವಿಸ್ತಾ ಇದ್ದೀರಿ ನೀವು.
ನಾನು ಈಗಲೂ ಸೆಕೆಂಡ್ ಸೆಕೆಂಡ್ಗೂ.
ನೋಡಿ, ನೂರಾರು ಜನಕ್ಕೆ ಒಳ್ಳೇದು ಮಾಡೋರ್ಗು ಅಷ್ಟು ಇದನ್ನು ನಿಮ್ಮ ಮೇಲೆ ಪರಿಣಾಮ ಬೀರೋದಕ್ಕೆ ಉದಾಹರಣೆ ನೀವು.
ಹೌದು ಸರ್, ನೀವು ಕೇಳಿದಕ್ಕೆ ಒಂದು ಮಾತು ಹೇಳ್ತಾ ಇದ್ದೀನಿ.
ಹ್ಞೂ
ಸುಮಾರು ಚಾನಲ್ಗಳಲ್ಲಿ, ಯೂಟ್ಯೂಬ್ಗಳಲ್ಲಿ ಎಷ್ಟೋ ಗುರುಜಿಗಳು ನೋಡಿದ್ದೀರ, 10 ವರ್ಷದಿಂದ ನೋಡ್ತಾ ಇದ್ದೀರ, ಹೆಂಗಿದ್ದಾರೆ ಹಂಗೆ ಇದ್ದಾರೆ.
ಹ್ಞೂ ಹೌದು.
ಒಂದು ಸಣ್ಣ ಗಾಯನೂ ಇವತ್ತವರೆಗೂ ಆಗಲ್ಲ. ಪೂಜೆ ವಿಧಾನ, ಪುನಸ್ಕಾರ ವಿಧಾನ, ಮಂತ್ರಗಳು, ಯಾಗಗಳು, ಹೋಮ ಮಾಡೋದು, ಇದರಿಂದ ನಿಮಗೆ ಯಾವ ಆತ್ಮಗಳು ಬಂದು ನಿಮ್ಮನ್ನು ಅಟ್ಯಾಕ್ ಮಾಡೋ ಚಾನ್ಸ್ ಇಲ್ಲ. ಯಾಕೆ ನೀವು ಆತ್ಮಗಳನ್ನ ಅಟ್ಯಾಕ್ ಮಾಡಲ್ಲ? ಇವು ಹೊರಟೋಗ್ಲಿ ಅಂತ ಸುಮ್ಮನೆ ಪೂಜೆ ಮಾಡ್ತೀರಾ, ಒಂದು ಯಂತ್ರ ಕಟ್ತೀರಾ, ಒಂದು ಹೋಮ ಮಾಡ್ತೀರಾ. ಆದರೆ ನಾನು ಮಾಡೋದು ಇದಕ್ಕೆ ಮೀರಿ ಅವ್ರ ಮೇಲೆ ಡೈರೆಕ್ಟ್ ಅಟ್ಯಾಕ್ ನಂದು. ಪೂಜೆ ಮಾಡಲ್ಲ, ಪುನಸ್ಕಾರ ಮಾಡಿ ಡೈರೆಕ್ಟ್ ನುಗ್ತೀನಿ. ಆ ನುಗ್ಗಿದಾಗ ಒಂದು ಎರಡು ಕೈಗೆ ತಗ್ಲಕ್ಕೋತವೆ, ತಪ್ಪಿಸ್ಕೊಂಡಿದ್ದವ್ಗೆ ನನ್ನ ಅಟ್ಯಾಕ್ ಮಾಡ್ತವೆ. ಅದಕ್ಕೆ ಆವಾಗ ಏಟಾದಾಗಿಂದ ಪ್ರತಿದಿನ ನನಗೆ ನಾನು ಫಸ್ಟು ಮನೆಯಿಂದ ಹೊರಗಡೆ ಹೋಗೋದಕ್ಕೆ ಮುಂಚೆ ನಾನು ಚೆಕ್ ಮಾಡಿಕೊಂಡು ಪ್ರತಿ ಸೆಕೆಂಡು ಅದಕ್ಕೆ ನಾನು ಕಾವಲು ಕಾದಂಗೆ ಕಾಯ್ತಾ ಇರ್ತೀನಿ ನನ್ನ ಬಾಡಿಗೆ.
ಯಾವತ್ತು ಒಳ್ಳೇದು ಮಾಡ್ತಿದ್ದೀವಿ ಅಂದರೆ ಕೆಟ್ಟದ್ದು ನಮ್ಮ ಪಕ್ಕದಲ್ಲಿ ಇದ್ದೇ ಇರ್ತದೆ. ಯಾವ ಟೈಮು ಯಾವ ಗಳಿಗೆ ನಮ್ಗೆ ಗೊತ್ತಿರಲ್ಲ. ಎಲ್ಲಿವರೆಗೂ ಶಕ್ತಿ ಇರ್ತದೆ ಅಲ್ಲಿವರೆಗೂ ಫೇಸ್ ಮಾಡ್ತೀನಿ.
ಸರಿ ಗುರುಗಳೇ, ಏನು ಅಂತಂದರೆ ನಮಗೊಂದು ದೊಡ್ಡ ಒಂದು ಇದು ಆಯಿತು. ಇಷ್ಟು ವಿಚಾರಗಳನ್ನ ಕೇಳಿ ನನಗೆ ಕೆಲವೊಂದು ಇದಕ್ಕೆ ಸಮಾಧಾನ ಆಯ್ತು. ನನಗೆ ಅದೇ ಅನ್ನಿಸ್ತಿತ್ತು, ನಿಮ್ಮನ್ನು ಮೀಟ್ ಮಾಡಿದೆಲ್ಲ ಕೇಳ್ಕೋಬೇಕು ಅಂತ. ನಿಜವಾಗ್ಲೂ ನೂರಾರು ಜನಕ್ಕೆ ಒಳ್ಳೇದು ಬಯಸೋರ್ಗು ಎಷ್ಟೋ ತೊಂದರೆಗಳಿದೆ, ತೊಂದರೆನೂ ಪಟ್ಟು ಇನ್ನೂ ಸಾವಿರಾರು ಜನಕ್ಕೆ ಒಳ್ಳೇದು ಮಾಡ್ಬೇಕನ್ನೋ ಮನಸ್ಸಲ್ಲಿ ಇಟ್ಕೊಂಡಿದ್ದೀರಲ್ಲ, ನಿಜವಾಗಿಯೂ ನಿಮಗೆ ಧನ್ಯವಾದಗಳನ್ನ ಹೇಳ್ತಾ ಇದು ಮಾಡ್ತಾ ಇದ್ದೀನಿ.
ನಮಸ್ಕಾರ.
ನಂದೊಂದು ಕಡೆ ಪ್ರಶ್ನೆ ಏನಪ್ಪ ಅಂತಂದರೆ, ಈಗ ಈ ನೆಗೆಟಿವ್ ಆಗಿ ನಿಮ್ಮ ಬಗ್ಗೆ ಎಲ್ಲ ಕಾಮೆಂಟ್ ಮಾಡ್ತಿದ್ದಾರಲ್ಲ, ಅವ್ರಿಗೇನಾದರೂ ಒಂದು ಸಂದೇಶ ಕೊಡಿ.
ನಾನು ಅವ್ರಿಗೇನು ಹೇಳೋಕ್ಕೆ ಇಷ್ಟಪಡಲ್ಲ. ಯಾಕೆಂದರೆ ನೆಗೆಟಿವ್ ಮಾಡೋದು ಆವಾಗಲೇ ಹೇಳ್ತೀನಿ, ಅವ್ರು ದೇವ್ರ ಥರ, ದೇವ್ರ ಥರ. ಕೆಟ್ಟದ್ದಿದ್ದಾಗ ಒಳ್ಳೇದಿದ್ದೇ ಇರ್ತದೆ, ಅರ್ಥ ಆಯ್ತಾ? ಕೆಟ್ಟದ್ದು ಮಾತಾಡಬೇಕಾದ್ರೆ ಒಂದು ಸೆಕೆಂಡ್ ಯೋಚನೆ ಮಾಡಬೇಕು. ಯಾಕೆ ಅಂದರೆ ನೀವು ಕೆಟ್ಟದಾಗಿ ಮಾತಾಡಿದ್ರೆ ನನ್ನೊಬ್ಬಂಗೆ ತಟ್ತಿದೆ, ಆದರೆ ನಾನು ಸ್ವಿಚ್ ಆಫ್ ಮಾಡಿ ನನಗೆ ಕೆಲಸ ಬೇಡ ಅಂತ ಬಿಟ್ಟರೆ ನನ್ನಿಂದ 1000 ಜನಕ್ಕೆ ಒಳ್ಳೇದಾಗಬೇಕಂತ ಇರ್ತದಲ್ಲ, ಅದು ದಾರಿ ತಪ್ಪಿಸ್ದಂಗೆ ಆಗ್ತದೆ. ಅವ್ರ ಕಷ್ಟ ಅವ್ರು ಅನುಭವಿಸ್ತಾ ಇರ್ತಾರೆ. ಎಷ್ಟು ಜನ ಅಳ್ತಾರೆ, ಎಷ್ಟು ಜನ ನೋವಲ್ಲಿದ್ದಾರೆ. ನನ್ನ ನೆಕ್ಸ್ಟ್ ಎಪಿಸೋಡು ನೋಡಿ, ನೆಕ್ಸ್ಟ್ ಎಪಿಸೋಡಲ್ಲಿ ಉತ್ತರ ಕರ್ನಾಟಕದ ಒಂದು ಹೆಂಗಸು ಮಾತಾಡ್ತಾಳೆ, ಅದಕ್ಕೆ ಉತ್ತರ ಅವ್ರು ಕೊಡ್ತಾರೆ. ಅಮ್ಮ 40 ವರ್ಷದ ಹೆಂಗಸು, ಯಾರ ಮಾತು ಕೇಳಿದೆ, ರೂಮಿಂದ ಈಚೆಗೆ ಬರದೆ ಕಷ್ಟ ಅನ್ಭವ ಹೋದ ವಾರ ಹ್ಯಾಂಗ್ ಮಾಡ್ಕೊಂಡವಳು ಬಚಾವಾಗಿದ್ದಾಳೆ. ಈಗ ಹುಡುಗಿನ ದಾರಿಗೆ ತೊಗೊಂಬಂದಿದ್ದೀನಿ. ನನ್ನ ನೆಕ್ಸ್ಟ್ ಎಪಿಸೋಡ್ಗಳಲ್ಲಿ ಮಾತಾಡ್ತಾರೆ. ಯಾಕಂದರೆ ಒಬ್ಬರು ಕೆಟ್ಟ ಕಮೆಂಟ್ ಮಾಡೋದ್ರಿಂದ ಇನ್ನೊಬ್ಬರ ಮನೆ ಹಾಳು ಮಾಡ್ದಂಗೆ ಆಗುತ್ತೆ. ನಿಮ್ಮ ಪಬ್ಲಿಕಲ್ಲಿ ಹೀರೋ ಅನ್ನಿಸ್ಕೊಂಬಿಡ್ಬೋದು, ಯಾರು ಇನ್ನೊಬ್ರನ್ನ ಹಾಳು ಮಾಡೋದು ಅವ್ರು ಕೊರಗ್ತಾ ಇರ್ತಾರೆ. ಯೋಚನೆ ಮಾಡಿ ಕಾಮೆಂಟ್ ಮಾಡಿ. ನೀವು ಕಾಮೆಂಟ್ 1000 ಮಾಡಿ, ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ. ನಾನು ಒಳ್ಳೇದು ಮಾಡ್ತಾ ಹೋಗ್ತಾ ಇರ್ತೀನಿ. ಒಳ್ಳೇದು ಕೆಟ್ಟದ್ದು ದೇವ್ರಿಗೆ ಬಿಡ್ತೀವಿ. ನಮಸ್ಕಾರ.
ನೀವು ಭೇಟಿ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು ಗುರುಗಳೇ.